ಮಕ್ಕಳೇ, ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಕುರುಕ್ಷೇತ್ರ ಯುದ್ಧ ನಡೀತಾ ಇರ್ತದೆ. ಭೀಷ್ಮಾಚಾರ್ಯರು ಅಂದು ಸೇನಾಧಿಪತ್ಯವನ್ನು ವಹಿಸಿಕೊಂಡಿರ್ತಾರೆ. ಪರಮಾತ್ಮ ಪಾಂಚಜನ್ಯವನ್ನು ಮೊಳಗಿಸುತ್ತಾನೆ. ಅರ್ಜುನ ತನ್ನ ದೇವದತ್ತ ಎನ್ನುವತಕ್ಕ ಶಂಖವನ್ನು ಊದುತ್ತಾನೆ. ಎಲ್ಲರೂ ಗಂಭೀರವಾಗಿ ಯುದ್ಧ ಇನ್ನೇನು ಪ್ರಾರಂಭವಾಗುತ್ತದೆ ಎನ್ನುವ ಕಾತುರದಲ್ಲಿ ಇದ್ದಂತಹ ಸಂದರ್ಭ. ಆಗ ಯುಧಿಷ್ಠಿರನು ತನ್ನ ಕವಚವನ್ನು ಆಯುಧಗಳನ್ನು ತೆಗೆದು ರಥದಲ್ಲಿಟ್ಟು ಮೌನವಾಗಿ ಕಾಲ್ನಡಿಗೆಯಲ್ಲಿಯೇ ಶತ್ರು ಸೈನ್ಯದತ್ತ ಹೋಗ್ತಾನೆ. ಅವನು ಯಾಕೆ ಹಾಗೆ ಮಾಡಿದನೋ ಯಾರಿಗೂ ಅರ್ಥವಾಗಲಿಲ್ಲ. ಸ್ವಪಕ್ಷದವರು ಒಂದಿಷ್ಟು ಸಿಡುಕಿಕೊಂಡರು, ಪರಪಕ್ಷದವರು ಏನೇನೋ ಭ್ರಮಿಸಿಕೊಂಡರು. ಅವನ ತಮ್ಮಂದಿರು ಶ್ರೀಕೃಷ್ಣನೊಂದಿಗೆ ಸ್ವಲ್ಪ ದೂರದಲ್ಲಿ ಜಾಗೃತರಾಗಿದ್ದರು. ಧರ್ಮರಾಜನು ಹಾಗೆಯೇ ಕೌರವ ಸೇನಾಧಿಪತಿಯಾದ ಭೀಷ್ಮನ ಬಳಿಗೆ ಹೋಗಿ ಅಜ್ಜ ಎಂದು ನಮಸ್ಕರಿಸಿದನು. ಭೀಷ್ಮನಿಗೆ ಹೃದಯವೇ ಕರಗಿ ಹೋದಂತಾಯಿತು. ಜಿನುಗಿದ್ದ ಬಾಷ್ಪವನ್ನು ಒರೆಸಿಕೊಂಡು ಅವನು, ಧರ್ಮಕುಮಾರ, ಏನು ಮಾಡಲಿ ಮಗನೇ, ದೈವೇಚ್ಛೆಯೇ ಆಗಿದೆ, ಯುದ್ಧವೇ ನಿರ್ಣಯವಾಯಿತು. ನಾವು ಅಸ್ವತಂತ್ರರು. ಸತ್ಯಸಂಧನಾದ ನೀನು ಧರ್ಮವನ್ನು ಬಿಡಲಿಲ್ಲ, ಅದೇ ನಿನ್ನನ್ನು ರಕ್ಷಿಸುತ್ತದೆ. ನಿಮ್ಮನ್ನೆಲ್ಲ ಅಡಿಗಡಿಗೆ ಮೈದಡವಿ ಮುದ್ದು ಮಾಡಿ ಆನಂದದಿಂದ ಕಾಲ ಕಳೆದಿದ್ದ ಈ ನಮ್ಮ ಅಜ್ಜನಿಗೆ ಎಷ್ಟು ವೇದನೆಯಾಗುತ್ತದೆ ಬಲ್ಲೆಯ. ಬಹುವಾಗಿ ಕಷ್ಟಪಟ್ಟಿರಿ, ಕಂಡಿದ್ದೇನೆ, ಕೇಳಿದ್ದೇನೆ. ಇನ್ನು ನಾನು ಬದುಕಿದ್ದೇನೆ, ಏನು ಮಾಡಲಿ, ನನಗೆ ಭಾಗ್ಯವಿಲ್ಲ ಮಗನೇ. ಭಗವಂತನು ನಿಮಗೆ ಪೂರ್ಣಾನುಗ್ರಹವನ್ನಿತ್ತು ರಕ್ಷಿಸಲಿ ಎಂದನು. ಧರ್ಮರಾಜನು ಹಾಗೆ ಹೇಳ್ತಾನೆ, ಅಜ್ಜ, ವನವಾಸಕ್ಕೆ ಹೋಗುವಾಗ ನಿಮಗೆ ವಂದಿಸಿ ಹೊರಟು ಹೋಗಿದ್ದೆವು, ಮತ್ತೆ ಕಾಣಲಾಗಲಿಲ್ಲ, ಹೀಗೆ ಕಾಣುವಂತಾಯಿತು. ನಿಮ್ಮನ್ನು ನೋಯಿಸಿದರೆ ವಿರೋಧಿಸಿದರೆ ನಮಗೆ ಒಳ್ಳೆಯದಾದೀತೆ ಅಜ್ಜ, ನಾವು ಏನು ಮಾಡಬೇಕು ಎಂದು ಪ್ರಾರ್ಥಿಸಿಕೊಂಡನು. ಭೀಷ್ಮನು ಧರ್ಮರಾಜನನ್ನು ಹಿಡಿದೆತ್ತಿ ತಳುಕಿಸಿಕೊಳ್ತಾನೆ, ಕಣ್ಣೀರನ್ನು ಹರಿಸ್ತಾನೆ. ಮಾತಾಡಲೂ ಬಾಯಿಯೇ ಬರಲಿಲ್ಲ. ಬೇಡ ಮಗನೇ, ಹಠ ಮಾಡಬೇಡ, ಯುದ್ಧವು ಸರ್ವನಾಶಕ್ಕೆ ಕಾರಣ ಎಂದು ಅತ್ತು ಹೇಳಿದರೂ ಕೌರವನು ಕೇಳಲಿಲ್ಲ. ಅಜ್ಜ, ನಾವೇನು ಮಾಡಬೇಕು, ನೀವು ಹೇಳಿದಂತೆ ನಡೆಯುತ್ತೇವೆ ಎಂದು ಈ ಸಂದರ್ಭದಲ್ಲಿಯೂ ಬಂದು ಧರ್ಮರಾಜ ಬೇಡಿಕೊಳ್ಳುತ್ತಾನೆ. ಇಬ್ಬರೂ ಭೀಷ್ಮನಿಗೆ ಮೊಮ್ಮಕ್ಕಳೇ. ಕಣ್ಣಿನಿಂದ ನೀರು ಧಾರೆಯಾಗಿ ಇಳಿಯಿತು. ಮಾತು ಕೇಳದ ದುರ್ಬುದ್ಧಿಯ ಮೊಮ್ಮಗನಿಗೆ ಸಹಾಯ, ಮಾತು ಕೇಳುವ ಸಜ್ಜನನಾದ ಮೊಮ್ಮನಿಗೆ ವಿರೋಧ.
ಭೀಷ್ಮನು ಪಿತಾಮಹನಾಗಿ ಅದನ್ನು ಹೇಗೆ ಮಾಡಲಾಪನು? ಚಿಂತಿಸಿ ಅತ್ತನಲ್ಲದೆ ಬೇರೇನೂ ಆಗಲಿಲ್ಲ. ತುಸು ಹೊತ್ತಿನ ಮೇಲೆ ತನ್ನನ್ನು ತಾನೇ ಸಂತೈಸಿಕೊಂಡ ಭೀಷ್ಮನು, ವತ್ಸ, ಮುಂದೆ ಏನು ಮಾಡಬೇಕೆಂದು ಕೇಳಿದೆಯಲ್ಲ ಮಗನೇ, ನೀನು ಯಾವಾಗಲೂ ಕೇಳುವವನು, ಆದರೆ ಹೇಳುವ ಅಧಿಕಾರವೂ ಇನ್ನೂ ನನ್ನಲ್ಲಿದೆಯೇ? ನಾನು ನಿನ್ನ ಶತ್ರುಪಕ್ಷದ ಸೇನಾಧಿಪತಿ. ಅಂತೆಯೇ ಮೊಮ್ಮಕ್ಕಳಿಗೆ ಬುದ್ಧಿ ಹೇಳುವ ಅಧಿಕಾರವನ್ನು ಕಳೆದುಕೊಂಡೆನು. ಆದರೂ ನೀನು ಅಜ್ಜನೆಂದೇ ಬಂದು ಪ್ರಾರ್ಥಿಸಿರುವೆ. ಯುದ್ಧವು ಕ್ಷತ್ರಿಯನಾದವನಿಗೆ ಧರ್ಮವೇ ಆಗಿದೆ. ನಿರ್ವಾಹವೇ ಇಲ್ಲದಾಗ ನೀನು ಅದಕ್ಕೆ ತಯಾರಾದೆ. ಅಂತೆಯೇ ನಿಮಗಿದು ಕರ್ತವ್ಯವು, ಚಿಂತಿಸಬೇಡ. ಸದ್ಧೈರ್ಯದಿಂದ ಯುದ್ಧ ಮಾಡು. ನೀವು 5 ಮಂದಿ, ಅವರು 100 ಮಂದಿ. ನೀವು 105 ಮಂದಿಯೂ ನನ್ನ ಮೊಮ್ಮಕ್ಕಳು ಮಗನೇ. ನಾನು ಈ ಸೇನಾಧಿಕಾರದಲ್ಲಿರುವವರೆಗೆ ಇಷ್ಟು ಮಂದಿಗೆ ಕೇಡಾಗದಂತೆ ನೋಡಿಕೊಳ್ಳುವುದು ನನ್ನ ಕೆಲಸ. ವಿರೋಧಿಯಾಗಿ ನಿಮ್ಮೆಲ್ಲರನ್ನೂ ನೋಯಿಸಲಾರೆ. ಸ್ವಪಕ್ಷೀಯವಾಗಿ ಆ 100ರನ್ನು ಘಾಸಿಗೊಳಿಸಲೂ ಬಿಡಲಾರೆ. ನಾನಿದ್ದಷ್ಟು ಕಾಲ ನಿಮಗೆ ಭಯವಿಲ್ಲ ಮಗನೇ. ನಿಮ್ಮನ್ನು ಸ್ವಯಂ ಶ್ರೀಕೃಷ್ಣನೇ ಸಂರಕ್ಷಿಸುತ್ತಾನೆ. ನಿಮಗೆ ಒಳ್ಳೆಯದಾಗಲಿ, ಶ್ರೇಯಸ್ಸುಂಟಾಗಲಿ, ಹೋಗು ಎಂದು ಹರಿಸಿ ನುಡಿದು ಧರ್ಮರಾಜನನ್ನು ಬೀಳ್ಕೊಡುತ್ತಾರೆ. ಇದು ಒಂದು ಬಹಳ ತಿಳಿದುಕೊಳ್ಳತಕ್ಕಂತಹ ವಿಷಯ ಮತ್ತು ಅಂತಹ ಸುಂದರವಾದಂತಹ ಸನ್ನಿವೇಶ ಅಂತ ಹೇಳ್ತಾ VN Bhagwat, Barballi.